ಶೇರ್ ಮಾಡೋಣ. ನಿನ್ನೆ ನಾನು ಯಾರನ್ನೂ ಉದ್ದೇಶಿಸಿ ಈ ಮಾತನ್ನ ಹೇಳ್ತಾ ಇಲ್ಲ, ನನಗೆ ಅದು ಸಂಬಂಧವೇ ಇಲ್ಲ. ಆದ್ರೆ ನಿನ್ನೆ ಒಂದು ಟೈಟಲ್ ನೋಡಿದೆ, ಬೋರ್ಡ್ ಮೇಲೆ, ಬ್ಯಾನರ್ ಮೇಲೆ. ಬಹಳ ಗಂಭೀರವಾಗಿ ಒಂದೊಂದು ಪದವನ್ನ ಎಚ್ಚರದಿಂದ ಮಾತಾಡ್ತಾ ಇದ್ದೇನೆ. ಯಾರ ಕುರಿತು ವೈಯಕ್ತಿಕವಾಗಿ ಮಾತಾಡ್ತಾ ನಾನು ಒಂದು P S S M frame ನಲ್ಲಿ ಇದ್ಕೊಂಡು ಮಾತಾಡುವಂತ ಒಬ್ಬ ಮನುಷ್ಯ ಅಷ್ಟೆ, ಒಬ್ಬ ಮಾಸ್ಟರ್ ಅಷ್ಟೆ, ಸಿಂಪಲ್. ಒಂದು ಬೋರ್ಡು, ಬ್ಯಾನರ್, ಪಾಂಪ್ಲೆಟ್, ನಿದ್ರೆಯನ್ನು ಜಯಿಸಿದ ಯೋಗಿ ಅಂತ. ನೀವು ಇನ್ನೂ ಏನ್ ಬೇಕಾದ್ರೂ ವಿಶೇಷಣ ಹಾಕೊಳ್ಳಿ ಮಾಸ್ಟರ್ಸ್, ಬೇಡ. ಹಿಂದ್ಗಡೆ ಪಿ ಎಸ್ ಎಸ್ ಎಂ ಇಟ್ಕೊಂಡು ಮುಂದ್ಗಡೆ ನಿದ್ರೆಯನ್ನ ಜಯಿಸಿದ ಯೋಗಿ ಅಂತ ಹಾಕೋಬೇಡಿ. ಪಿ ಎಸ್ ಎಸ್ ಎಂ ಹಾಕೊಂಡ್ಮೇಲೆ ಯಾವುದು ವಿಶೇಷಣ ಹಾಕೋಬೇಡಿ, ಮುಗಿದೋಯ್ತು. We are pyramid masters. ಇನ್ನೇನಾದ್ರೂ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರೇ ನೀಡಿದ ಪದವಿಗಳೇನಾದ್ರೂ ಇದ್ರೆ ಮಾಸ್ಟರ್ಸ್, ನಿದ್ರೆ ಅನ್ನೋದು ಭೂಮಿಯ ಮೇಲಿನ ಜೀವಿಗಳಿಗೆ, ಮನುಷ್ಯನೊಬ್ಬನಿಗೆ ಅಲ್ಲ, ಭೂಮಿಯ ಮೇಲಿನ ಜೀವಿಗಳಿಗೆ ಪ್ರಕೃತಿ ನೀಡಿದಂತ ವರದಾನ ಅದು. ಎಲ್ಲ ಜೀವಿಗಳು ಸಹಜವಾಗಿ ಕಾಸ್ಮಿಕ್ ಎನರ್ಜಿಯನ್ನ ಭರ್ಪೂರಾಗಿ ತಮ್ಮ ಜೀವಿತ ಪ್ರಮಾಣಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳೋದಕ್ಕೆ, ಮಿನಿಮಮ್ ಆಗಿ ಅಷ್ಟು ತಗೊಳ್ಳೋದಕ್ಕೆ ಪ್ರಕೃತಿ ಮಾಡಿದ ಒಂದು ಒಂದು ಅದ್ಭುತ ಮಾರ್ಗ ಅದು. ಅದೊಂದು ಸಹಜ ಪ್ರಕ್ರಿಯೆ. ಈಗ ನೀವು ಒಂದು ಪ್ರಯೋಗ ಮಾಡಿ, ನೀವಂತೂ ಮಾಡೇ ಇದ್ದೀರಿ, ಆದ್ರೂ ಮತ್ತೊಮ್ಮೆ ಹೇಳ್ತೇನೆ. ಡೀಪ್ ಆಗಿ ಧ್ಯಾನ ಆದ್ಮೇಲೆ ಎದ್ದು ಹ್ಮ್ ನಿಮ್ಮ ದೈನಂದಿನ ಕೆಲಸಕ್ಕೆ ಬರಬೇಡಿ. ಅವತ್ತೇನ್ ಮಾಡಿ, ಒಂದ್ ಸಂಡೇ ಪ್ರಯೋಗ ಮಾಡಿ. ಅವತ್ತೇನ್ ಮಾಡಿ, ಇದು ಆಲ್ರೆಡಿ ನಿಮಗೆ ಪ್ರಯೋಗ ಆಗಿದೆ, ಆದ್ರೂ ಇನ್ನೊಮ್ಮೆ ಹೇಳ್ತೇನೆ. ಧ್ಯಾನ ಮುಗಿದ್ಮೇಲೆ ಆ ಧ್ಯಾನ ಸ್ಥಿತಿಯಿಂದ ಕದಲದೆ ಮೊಬೈಲ್ ಆಫ್ ಮಾಡಿಟ್ಟು ಅಲ್ಲೇ ಮಲಗಿ.
ಎಷ್ಟೊತ್ತೋ ಅದು ಎಷ್ಟೊತ್ತು ನಿದ್ದೆ ಬರುತ್ತೋ ಅಷ್ಟೊತ್ತು ಮಲಗಿ. ಆ ನಿದ್ರೆಯಲ್ಲಿ ನಿಮಗೆ ಅದ್ಭುತವಾದ ಆಸ್ಟ್ರಲ್ ಜರ್ನಿ ಆಗುತ್ತೆ. ಆ ನಿದ್ರೆಯಲ್ಲಿ ನಿಮಗೆ ಅದ್ಭುತವಾದ ಮೆಸೇಜ್ಗಳು, ಆ ನಿದ್ರೆಯಲ್ಲಿ ನಿಮಗೆ ಎಷ್ಟೋ ಹೀಲಿಂಗ್ ಪ್ರಕ್ರಿಯೆ ನಡೆಯುತ್ತೆ. ಅದು ಸಾಮಾನ್ಯ ನಿದ್ರೆ ಅಲ್ಲ. ನಿಮ್ಗೆ ಗೊತ್ತಾ, ನಿಮ್ಗೆ ಪ್ರತಿದಿನದ ನಿದ್ರೆಯಲ್ಲಿ ಜರುಗ್ತಾ ಇರೋ ಪ್ರಕ್ರಿಯೆಗಳೇನು ಗೊತ್ತಾ? ನಿಮ್ಮ ಮನೆ ಹಿರಿಯರು ಬಂದು ನಿಮ್ಗೆ ಹೀಗಲ್ಲ ಹೀಗೆ ಅಂತ ಮಾರ್ಗದರ್ಶನ ಮಾಡ್ತಿರ್ತಾರೆ. ಆ ಆತ್ಮ ನೀವು ಯಾರನ್ನ ನಂಬಿ ನಡೀತಿರ್ತೀರೋ ಆ ಗುರುಗಳು ಬಂದು ನಿಮ್ಮನ್ನ ಮಾರ್ಗ ನಿಮ್ಗೆ ಮಾರ್ಗದರ್ಶನ ಮಾಡ್ತಾರೆ. ಅದು ಕಾರಣ ಮಟ್ಟದಲ್ಲಿ ಇರೋದ್ರಿಂದ ನಿಮ್ಗೆ ಮೈಂಡ್ಗೆ ಅಪ್ಲೈ ಆಗೋದಿಲ್ಲ, ನಿಮ್ಗೆ ಮೈಂಡಲ್ಲಿ ಮೆಮರಿಗೆ ಬರೋದಿಲ್ಲ. ಡೀಪ್ ಸ್ಲೀಪಲ್ಲಿ ನಿಮ್ಗೆ ಅದ್ಭುತವಾದ ಆಧ್ಯಾತ್ಮಿಕ ಪ್ರಕ್ರಿಯೆ. ನೀವು ಒಂದು ಒಂದು ಆತ್ಮ, ನೀವು ಆ ಲೋಕದಿಂದ ಬಂದಂಥವ್ರು. ಆ ಸಮಯದಲ್ಲಿ ಬಂದು ಆ ಲೋಕದವರು ನಿಮ್ಗೆ ಏನೇನ್ ಪರ್ಪಸ್ಗೆ ಬಂದಿದ್ದೀರಿ ಅಂತ ಅದಕ್ಕೆ ಬೇಕಾದ ಎನರ್ಜಿಯನ್ನ, ಅದಕ್ಕೆ ಬೇಕಾದ ಜ್ಞಾನ ಕೊಡುವಂತ ಒಂದು ಅದ್ಭುತ ಪ್ರಕ್ರಿಯೆ ಅದು. ಅಷ್ಟಕ್ಕೂ ಮಾಡದೆ ನೋ ಸಾಧನೆ ಮಾಡ್ತಾ ಹೋಗಿ ಖಂಡಿತ ಜಯಿಸೋದಾದ್ರೆ ಜಯಿಸಿ, ತಪ್ಪಿಲ್ಲ. ಆದರೆ ನಿದ್ರೆಯನ್ನ ಜಯಿಸಿದ ಸ್ಥಿತಿ ಯಾವುದು ಅಂದ್ರೆ, ನಾವು ನಿದ್ರೆಯಲ್ಲಿಯೇ ಬದುಕೋದನ್ನ ಬಿಟ್ಟ ನಂತರ. ನಿನ್ನೆ ಒಬ್ಬ ಮಾಸ್ಟರ್ ಮನೆಗೆ ಬಂದು ಒಂದು ಗ್ಲಾಸನ್ನ ಒಳಗಡೆ ಬೆರಳು ಹಾಕಿ ಹಿಡಿದ್ರು. ನಾನು ಅದಲ್ಲ, ಹಾಗೆ ಹಿಡಿಬಾರ್ದು ಅಂದೆ. ಅದಕ್ಕೆ ಅವರು ಒಂದು ಕಾರಣ ಕೊಟ್ಟರು. ಬರೆದಿಟ್ಕೊಂಡ್ಬಿಡಿ ಮಾಸ್ಟರ್ಸ್, ನಿಮ್ಮ ಹೃದಯದಲ್ಲಿ ಯಾರು ಕಾರಣಗಳನ್ನ ಕೊಡ್ತಾರೋ ಅವರಲ್ಲಿ ಸುಧಾರಿಸುವ ಲಕ್ಷಣ ಇಲ್ಲ ಅಂತ. ಅವ್ರ ಜೊತೆ ವಾದ ಮಾಡದೆ ಮೌನವಾಗಿ ಅವ್ರಿಗೆ ತಿಳಿಸಿ ಹೇಳೋ ಸಾಹಸ ಮಾಡ. ಬರ್ದಿಟ್ಕೊಂಡು ಆ ಆತ್ಮ ತನ್ನಷ್ಟಕ್ಕೆ ತಾನೇ ತಡ್ಕೊಳ್ತಾ ಇದೆ ವಿಕಾಸದಿಂದ, ಪ್ರೋಗ್ರೆಸ್ನಿಂದ. ಆವಾಗ ಅದನ್ನ ನೀವು ಟಚ್ ಮಾಡಬಾರ್ದು. ಆತ್ಮನ ಯಾತ್ರೆಯಲ್ಲಿ ಬಿಟ್ಟು.
ಪುಣೆಯಲ್ಲಿ ಶಶಿಕಾಂತ್ ಜೋಶಿ, ಬ್ರಹ್ಮರ್ಷಿ ಶಶಿಕಾಂತ್ ಜೋಶಿ ಅವರ ಮನೆಯಲ್ಲಿ ಒಬ್ರು ಹೀಗೆ ಬೆರಳು ಹಾಕಿ ಗ್ಲಾಸ್ ತಂದು ಪತ್ರಿ ಸರ್ಗೆ ಕೊಟ್ರು. ಪತ್ರಿ ಸರ್ ಅದನ್ನ ಅಲ್ಲಿ ರಿಟರ್ನ್ ಕಳಿಸಿ, ಇನ್ನೊಮ್ಮೆ ಹೀಗೆ ಹಿಡಿಬಾರ್ದು. ಫಿನಿಶ್, ಒಂದೇ ಸಲ. ಅಷ್ಟೇ ಅಲ್ಲ ಮಾಸ್ಟರ್ಸ್, ಗುರು ಸಂಕೇತದಿಂದ ಹೇಳಿದ್ದು ಕೂಡ ನಾವು ಇಟ್ಕೋಬೇಕು, ಮೌನವಾಗಿ ಹೇಳಿದ್ದನ್ನು ಕೂಡ ನಾವು ಇಟ್ಕೋಬೇಕು. ಓಕೆ, ಮುಖ್ಯ ವಿಷಯಕ್ಕೆ ಬರೋಣ. ಯಾವುದು ವಿಶೇಷಣ ಹಾಕೋಬೇಡಿ. ನಮ್ಮ ಗ್ರೂಪಲ್ಲಿ ಒಬ್ರು ಇದ್ದಾರೆ, ಪ್ರಮೀಳಾ ಮೇಡಮ್. ಅವರು ಮೂರು ನಾಲ್ಕು ಜನರ ಕೆಲಸ ಒಬ್ಬರೇ ಮಾಡ್ತಾರೆ. ಹೈಸ್ಕೂಲ್ಗೆ ಹೋಗುವಂತ ಇಬ್ಬರು ಮಕ್ಕಳು, ಮಗಳು ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ಬೇಕು, ಅವ್ರ ಟಿಫನ್ನು ಏನಿದೆ ಎಲ್ಲ ಮಾಡಿ ಬಂದ್ಮೇಲೆ ಮತ್ತೆ ಅವ್ರ ವ್ಯವಸ್ಥೆ ಮಾಡ್ಬೇಕು. ಮನೆಯಲ್ಲಿ ಗಂಡ ಮೈದನ ಮನೆ ಮೇಂಟೈನ್ ಮಾಡ್ಬೇಕು, ಮನೆ ಕೆಲಸ ಮುಗಿಸ್ಕೋಬೇಕು, ಬೇಕ್ರಿಗೆ ಹೋಗ್ಬೇಕು, ಬೇಕರಿಯಲ್ಲಿ ಕೆಲಸ ಮುಗಿಸ್ಕೋಬೇಕು, ಮನೆಗೆ ಬರ್ಬೇಕು, ಮನೆ ಕೆಲಸ ಮುಗಿಸ್ಕೊಂಡು ಮತ್ತೆ ಇಡೀ ರಾತ್ರಿ ಧ್ಯಾನ, ಮತ್ತೆ ಬೆಳಗಿನ ಜಾವ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮತ್ತೆ ಬೇಕ್ರಿ. ಅವ್ರಿಗೆ ನಿದ್ರೆ ಅನ್ನೋದೇ ಗೊತ್ತಿಲ್ಲ. ಎಷ್ಟು ಪವಿತ್ರವಾದ ಸ್ಥಿತಿನಲ್ಲಿದ್ದಾರೆ. ಒಂದಿನನೂ ಅವರು ನಾನು ನಿದ್ರೆಯನ್ನು ಜಯಿಸಿದ ಯೋಗಿ ಅಂತ ಕೂಡ ಹೋಗ್ಲಿ, ಅದೋಗ್ಲಿ. ಅವ್ರ ಮಕ್ಕಳು ಎಷ್ಟು ಪರಿಶುದ್ಧ ಅಂದ್ರೆ, ಅವ್ರ ಮಗಳು ಮಕ್ಕಳ ಜೊತೆ ನೀರಲ್ಲಿ ನದಿಯಲ್ಲಿ ಆಟ ಆಡ್ತಾ ಆಡ್ತಾ ಹುಡುಗಾಟಿಕೆ, ಮಕ್ಕಳು ಮಾಡೋ ಹುಡುಗಾಟಿಕೆ ತಾನೆ, ಕಲೆ ಕೈಯಲ್ಲಿ ಒಂದು ಕಲ್ಲು ಹಿಡ್ಕೊಂಡು ನೋಡಿಲ್ಲಿ ನಾನು ಕಪ್ಪೆ ಹಿಡ್ಕೊಂಡಿದ್ದೀನಿ ಅಂತ ತಮಾಷೆಗೆ ಹೇಳಿ ಮಕ್ಕಳ ಎದುರಿಗೆ ಹೀಗೆ ಕೈ ಬಿಚ್ಚಿ ಹೀಗೆ ಮಾಡಿದ್ರೆ ಕೈಯೊಳಗಿಂದ ಕಪ್ಪೆ ಜಿಗಿದು ನೀರಿಗೆ ಹೋಯ್ತು. ಇದಕ್ಕಿಂತ ದೊಡ್ಡ ಯೋಗಿಗಳು ಬೇಕಾ ಮಾಸ್ಟರ್ಸ್ ನಮ್ಗೆ? ಮಾಸ್ಟರ್ಸ್ ಒಂದು ವಿಷಯ ನೆನಪಿಟ್ಕೊಳ್ಳಿ, ಶಾಕಾಹಾರ ರ್ಯಾಲಿ ಬರ್ದಿಟ್ಕೊಳ್ಳಿ ಎಲ್ರು ಇದನ್ನ. ಶಾಕಾಹಾರ ರ್ಯಾಲಿ ಮಾಡ್ತಿರ್ಬೇಕಾದ್ರೆ ನೀವು ಹಿಡ್ಕೊಂಡಂತ ಹೋರ್ಡಿಂಗ್ಸು ಆ ಸ್ವರ್ಗ ಲೋಕದಲ್ಲಿ ತೋರಿಸುವಂತ, ನೀವು ಸೂಕ್ಷ್ಮ ಲೋಕದಲ್ಲಿ ಎತ್ತಿ ಹಿಡಿದಂತ ಅದ್ಭುತವಾದ ಸಂದೇಶಗಳನ್ನ ಇಲ್ಲಿ ಹಿಡಿತಾ ಇದ್ದೀರಿ. ಒಬ್ಬ ವೀರ ಯೋಧ, ಒಬ್ಬ ಸ್ವಾತಂತ್ರ್ಯ ಯೋಧ ಅವತ್ತೇನು ಸ್ವಾತಂತ್ರ್ಯದ ಆಂದೋಲನಕ್ಕೆ ಬ್ಯಾನರ್ ಹಿಡ್ಕೊಂಡು ಹೀಗೆ ಆ ಜಯಘೋಷದಿಂದ ಹೋಗ್ತಾ ಇದ್ರು, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆ ರೇಂಜಲ್ಲಿ, ಆ ವೀರ ಯೋಧರ ರೇಂಜಲ್ಲಿ ನಾವು ಆ ಹೋರ್ಡಿಂಗ್ಸ್ ಅನ್ನ, ಬ್ಯಾನರ್ಸ್ ಅನ್ನ ಹಿಡಿದು ನಾವೆಲ್ಲರಿಗೂ ತೋರಿಸ್ತಾ ಇರ್ಬೇಕು ಮಾಸ್ಟರ್ಸ್. ಸುಮ್ನೆ ಕಾಟಾಚಾರಕ್ಕೆ ಹಿಡ್ಕೊಂಡು ಹೋಗ್ಬಾರ್ದು. ಯಾವುದೋ ಒಂದ್ ಕಡೆ ಜನರಿಗೆ ಓದೋದಕ್ಕೆ ಹಿಡಿಬೇಕು ನಾವೆಲ್ಲರಿಗೂ. ಯಾರು ಓದ್ತದಾರೋ ಅವ್ರ ಕಡೆ ಹಿಡಿಬೇಕು. ಇನ್ನು ಎದುರುಗಡೆ ಬ್ಯಾನರ್ ಕಟ್ಟಿದ್ರೆ ಬ್ಯಾನರ್ ಎದುರಿಗೆ ಒಬ್ಬರು ಬರ್ಕೊಡುದು. ನಮ್ಗೆ ಸಂದೇಶ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ. ಬರ್ದಿಟ್ಕೊಳ್ಳಿ ಇದನ್ನ. ಎಲ್ರೂ ಠಳಾಯಿಸಿ ಅಲ್ಲೇ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೊ. ಏನ್ ಮಾಡ್ಲಿಕ್ಕೆ ಬಂದಿರಿ? ಏನ್ ಮಾಡ್ಲಿಕ್ಕೆ? ಜನ ಹುಡುಕಿ ಬ್ಯಾನರ್ ಓದೋದಕ್ಕೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ, ನೀವು ಓದೋದಕ್ಕೆ ಚಾನ್ಸ್ ಕೊಡೋದಿಲ್ಲ ಅಂದ್ರೆ ನೆನ್ಪಿಟ್ಕೊಳ್ಳಿ ಈ ಮೆಸೇಜ್. ಈಗ ಪಿ ಎಸ್ ಎಸ್ ಎಂ ಅನ್ನೋದು ಒಂದು ಸ್ತಂಭ, ಬೆಳಕಿನ ಸ್ತಂಭ. ಆ ಬೆಳಕಿನ ಸ್ತಂಭ ಪಕ್ಕಕ್ಕಿಡಿ, ಒಂದು ಅಂತ ಸಂಖ್ಯೆ ಅಂತ ಇಟ್ಕೊಳ್ಳಿ ಪಿ ಎಸ್ ಎಸ್ ಎಂ. ನಾವು ಒಬ್ಬ ಶೂನ್ಯ, ನಾವು ಒಂದ್ರ ಮುಂದೆ ಹೋಗಿ ನಿಂತ್ರೆ ಆ ಒಂದ್ರ ಬೆಲೆನೂ ಶೂನ್ಯ, ನಮ್ಮದಂತೂ ಶೂನ್ಯವೇ ಶೂನ್ಯ. ನಾವು ಸ್ವಲ್ಪ ಆ ಒಂದ್ರ ಪಕ್ಕಕ್ಕೆ ನಿಂತ್ಕೊಂಡ್ರೆ ಒಂದ್ರ ಬೆಲೆ ಎಷ್ಟಾಯ್ತು ಮಾಸ್ಟರ್ಸ್? ಗೊತ್ತು ನಿಮ್ಗೆ? ಹತ್ತಾಯ್ತು. ಆ ಶೂನ್ಯಕ್ಕೂ ಬೆಲೆ ಎಷ್ಟು ಬಂತು? ಹತ್ತಾಯ್ತು. ಹೋಗ್ಲಿ, ಇನ್ನೊಬ್ಬ ಶೂನ್ಯ ಇದ್ದಾನೆ, ಅವನು ಅವನ ಪಕ್ಕಕ್ಕೆ ಬಂದು ನಿಂತ್ಕೊಂಡ್ರೆ ಆ ಒಂದ್ರ ಬೆಲೆ ಎಷ್ಟಾಯ್ತು? ನೂರು. ಹೀಗೆ ಒಂದು ನೂರು ಜನ ಇದ್ದಾರಂತ ಇಟ್ಕೊ. ನೂರು ಜನ ಪಕ್ಕಕ್ಕೆ ಶೂನ್ಯದವರು ಬಂದು ಒಂದ್ರ ಪಕ್ಕಕ್ಕೆ ನಿಂತ್ಕೊಂಡ್ರೆ ಒಂದ್ರ ಬೆಲೆ ಎಷ್ಟಾಯ್ತು? ಲೆಕ್ಕ ಮಾಡ್ಲಿಕ್ಕೆ ನಿಮ್ ಗಣಿತ ಪುಸ್ತಕ, ಗಣಿತ ಶಾಸ್ತ್ರ ಸಾಲೋದಿಲ್ಲ. ನಾವು ಒಂದು ಆಂದೋಲನ, ಆಂದೋಲನದ ಪ್ರತೀಕ. ಇಂಡಿವಿಜುವಲ್ ಐಡೆಂಟಿಟಿ ಮುಖ್ಯ ಅಲ್ಲ, ವೈಯಕ್ತಿಕ ಗುರುತು, ಪರಿಚಯ, ಪ್ರಸಿದ್ಧಿ ಮುಖ್ಯ ಅಲ್ಲ.
ವೈಯಕ್ತಿಕವಾಗಿ ನಾವು ಶೂನ್ಯ ಆಗ್ಬೇಕು. ಆ ಪಿ ಎಸ್ ಎಸ್ ಎಂ ಆದರ್ಶ ಮುಂದೆ ಇರಬೇಕು. ಜನಕ್ಕೆ ಪಿ ಎಸ್ ಎಸ್ ಎಂ ಮುಖ್ಯ. ಇವತ್ತು ನಾನು ಇರ್ತೀನೋ ಸತ್ತ ಹೋಗ್ತೀನೋ ಸಂಬಂಧ ಇಲ್ಲ. ಇವತ್ತು ಪತ್ರಿ ಸರ್ ಫಿಸಿಕಲಿ ಅದಾರೋ ಇಲ್ಲೋ ನಮಗೆ ಸಂಬಂಧ ಇಲ್ಲ. ಪತ್ರಿ ಸರ್ ಕೊಟ್ಟ ಮೆಸೇಜ್, ಅದಕ್ಕೆ ನಾನು ವಾರಸುದಾರ. ಅದೇ ಪರಿಶುದ್ಧ ಆ ವಾರಸುದಾರಿಕೆಯನ್ನ ನಾನು ಇನ್ನೊಬ್ಬರಿಗೆ ಕೊಟ್ಟು ಹೋಗ್ಬೇಕು. ನಾನೇ ಠಳಾಯಿಸ್ತಾ ನನ್ನದೇ ಒಂದು ಹೆಸರಿಟ್ಕೊಂಡು ನನಗೇ ಒಂದು ಎಂಬ್ಲೆಮ್, ನಂದೇ ಒಂದೇನೋ create, no no no, zero marks. ಪರಿಶುದ್ಧತೆ, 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 ಪರಿಶುದ್ಧತೆ ನಮ್ಮ ಆಂತರಿಕ ಗುಣ, ಅದು ಬಾಹ್ಯವಾಗಿ ಪ್ರಕಟ ಆಗ್ಬೇಕಷ್ಟೆ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್ ಇಷ್ಟನ್ನ. ಇನ್ನು ಗೆಲ್ಲಬೇಕಾದ್ರೆ ಗೆಲ್ಲೋದಕ್ಕೆ ಸಾಕಷ್ಟು ಪಾಯಿಂಟ್ಗಳಿದೆ ಮಾಸ್ಟರ್ಸ್, ಅದನ್ನ ಗೆಲ್ಲಿ. ನಿಮ್ಮ ಅಹಂಕಾರವನ್ನ ಗೆಲ್ಲಿ, ನಿಮ್ಮ ಅಜ್ಞಾನವನ್ನ ಗೆಲ್ಲಿ, ನಿಮ್ಮ ಲೋಪದೋಷಗಳನ್ನ ಗೆಲ್ಲಿ. ಲೆಕ್ಕವಿಲ್ಲದಷ್ಟು ವೀಕ್ನೆಸಸ್ ಇದೆ, ಆ ವೀಕ್ನೆಸ್ಗಳನ್ನ ಗೆಲ್ಲಿ. ಗೆಲ್ಲೋದಕ್ಕೆ ಎಷ್ಟೆಲ್ಲ ಇದೆ ಮಾಸ್ಟರ್ಸ್, ಎಷ್ಟೆಲ್ಲ ಇದೆ. ಪಟ್ಟಿ ಮಾಡ್ತಾ ಹೋದ್ರೆ ಪಟ್ಟಿ ಮುಗಿಯುತ್ತಾ? ಇವುಗಳನ್ನು ಗೆಲ್ಲಿ, ನಿಮ್ಮ ಕಾಮನೆಗಳನ್ನು ಗೆಲ್ಲಿ, ಶೂನ್ಯ ಆಗಿ ಗೆಲ್ಲುವಂತ. ನಿದ್ದೆಯನ್ನು ಗೆಲ್ಲಿ ಅನ್ನೋದಿಲ್ಲ, ಆದ್ರೆ ಗೆಲ್ಲಬೇಕಾದದ್ದು ಮುಖ್ಯವಾಗಿ ನಿಮ್ಮ ಈ ನಿದ್ರಾಸ್ಥಿತಿಯಲ್ಲಿ ಬದುಕುವುದನ್ನು ಹೇಳಿದ್ರು. ಆ ಬೆರಳನ್ನ ಗ್ಲಾಸಲ್ಲಿ ಹಾಕಿ ಹಿಡಿದು ಮತ್ತೆ ಅದಕ್ಕೆ ಕಾರಣ ಕೊಡೋದು. ಅಂದ್ರೆ ನಿದ್ರೆಯಿಂದ ಎಚ್ಚರ ಆಗೋದಕ್ಕೆ ರೆಡಿ ಇಲ್ಲ ಅಂತ. I am comfortable in my sleep, don't disturb me ಅಂತ. ನಾನು ನನ್ನ ನಿದ್ರೆಯಲ್ಲಿ ಚೆನ್ನಾಗಿದ್ದೇನೆ ಮಾರಾಯ, ನೀವು ನನ್ನ ಡಿಸ್ಟರ್ಬ್ ಮಾಡಬೇಡಿ. ಸರಿ, ನಮಸ್ಕಾರ. ಯಾರನ್ನು ತಿದ್ದೋದಕ್ಕೆ ಬಂದಿಲ್ಲ ಮಾಸ್ಟರ್ಸ್, ಬರೆದಿಟ್ಕೊಳ್ಳಿ. ನಾನು ನಿಮ್ಮನ್ನ ತಿದ್ದುತ್ತಾ ಇಲ್ಲ. ಈ ಘಟನೆಯನ್ನ ನೋಡಿದ ಮೇಲೆ ನನ್ನನ್ನೇ ನಾನು ತಿದ್ಕೊಳ್ತಾ ಇದ್ದೀನಿ. ಪ್ರತಿನಿತ್ಯ ನಾನು ಮಾತಾಡೋ ಮಾತು ನಾನು ನಿಮ್ಮನ್ನ ತಿದ್ದೋದಕ್ಕಲ್ಲ. ಪ್ರತಿನಿತ್ಯ ನಾನು ನಿಮ್ಗೆ ನಿಷ್ಠುರವಾಗಿ ಹೇಳೋದು ನಿಮಗಲ್ಲ, ಸ್ವತಃ ನನ್ನ.
ಇವತ್ತೊಂದು ರಹಸ್ಯ ಹೇಳ್ತೀನಿ. ನಾನೇನಾದ್ರೂ ಮಾಡಿದೆ ಅಂತ ಅನ್ಸಿದ್ರೆ ಮಾಸ್ಟರ್ಸ್ ನನ್ನನ್ನ ಯಾವ ಲೆವೆಲ್ಗೆ ಕೊಟ್ಕೊಳ್ತೀನಿ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನಿಮಗೆ ಅಂದಾಜಿಲ್ಲ. ಒಂದಿನ ಪತ್ರಿ ಸರ್ ಅವ್ರ ಬ್ಯಾಗ್ನಿಂದ ಏನೋ ಒಂದು ಹುಡುಕ್ಲಿಕ್ಕೆ ಹುಡುಕಿ ಕೊಡ್ಲಿಕ್ಕೆ ಹೇಳಿದ್ರು. ನಾನು ಎರಡ್ ಮೂರ್ ಸಲ ಹುಡುಕಿದೆ, ಸಿಗ್ಲಿಲ್ಲ. ನಾನು ಮಹಾಯಜ್ಞಕ್ಕೆ ಹೋಗಿ ಬಂದಿದ್ದೀವಿ, ಕರ್ನೂಲಲ್ಲಿ ಇದ್ವಿ. ಆಮೇಲೆ ಸಿಗ್ಲಿಲ್ಲ. ಅಲ್ಲೇ ಪಕ್ಕದವ್ರ ಕೈಗೆ ಬ್ಯಾಗ್ ಕೊಟ್ರು, ಅವರು ಟಕ್ ಅಂತ ಹುಡುಕಿ ಕೊಟ್ರು. ಸರ್ ಅಂದ್ರು, ಏನೋ ಬ್ಯಾಗ್ ಒಳಗೆ ಇದೆ, ನಿನಗೆ ಸಿಗ್ಲಿಲ್ಲೇನೋ? ಅಷ್ಟ ಒಂದು ಬಿಗದೆ ಪಕ್ಕದಲ್ಲಿ ಇದ್ದವ್ರ ಸ್ಟನ್ ಆಗಿ ಹೋದ್ರು. ಸರ್ ಏನ್ ಮಾಡಿದ್ರು? ನಿಮ್ಗೆ ಮುಂದಿಂದ ಹೇಳಿದ್ದೀನಿ, ಆದ್ರೆ ಹಿನ್ನೆಲೆ ಇವತ್ತು ಆ ಹಿನ್ ಹಿನ್ನೆಲೆ ಹೇಳಿರ್ಲಿಲ್ಲ ಇವತ್ತು. ಅದಕ್ಕೆ ನನ್ನ ಶುದ್ಧೀಕರಣ ಪ್ರಕ್ರಿಯೆಗೆ ಪತ್ರಿ ಸರ್ ಏನ್ ಗಿಫ್ಟ್ ಕೊಟ್ರು ಭೂಮಿ ಮೇಲೆ? ಬಹುಶಃ ಅದು ಹೈಯೆಸ್ಟ್ ಗಿಫ್ಟ್. ಸುಮ್ಮನೆ ಸರ್ ಒಂದ್ ಸೆಕೆಂಡಲ್ಲಿ ವಾತಾವರಣ ಬದಲಾಯಿಸಿ ತಮಾಷೆ ವಾತಾವರಣ, ಏ ನಮ್ ಗುರು ಎಷ್ಟು ಶ್ರೇಷ್ಠ ಗೊತ್ತೇನೋ ನಿನಗೆ, ಬಹಳ ಶ್ರೇಷ್ಠ ನಮ್ ಗುರು ಅಂತ. ನಾನು ಘಟನೆ ಆ ಟಕ್ಕಂತ ಅಲ್ಲಿಗೆ ಬಿಟ್ಬಿಟ್ಟು ಅಲ್ಲಿ ಮುಂದಿನ ಗೊತ್ತಿದೆ ನಿಮ್ಗೆ ಸರ್, ನಿಮ್ಗೆ ಗೊತ್ತಿಲ್ಲ ಸರ್, ನಮ್ ಗುರುಗಳು ಹೇಗಿದಾರಂತ ನಿಮ್ಗೆ ಗೊತ್ತಿಲ್ಲ ಸರ್, ನಮ್ ಗುರುಗಳು ತುಂಬಾ ಶ್ರೇಷ್ಠ ಸರ್. ಹ್ಮ್ ಇಲ್ಲ ಸರ್, ನಿಮ್ ಗುರುಗಳು ಹೇಳ್ಬೇಡಿ, ನಮ್ ಗುರು ತುಂಬಾ ಶ್ರೇಷ್ಠ. ಹೀಗೆ ಸುಮಾರು ಹೊತ್ತು ತಮಾಷೆ ನಡೀತಿತ್ತು. ಇಮ್ಯಾಜಿನ್ ಮಾಡಿ ತಂದೆ ಮಕ್ಕಳ ಮಧ್ಯೆ ತಮಾಷೆ ಎಷ್ಟು ಚೆನ್ನಾಗಿರುತ್ತೆ. ಏನ್ ಮಾಡಿದ್ರೆ ಗೊತ್ತಾ ಮಾಸ್ಟರ್ಸ್? ಇಮಿಡಿಯೇಟ್ ಇಮ್ಮಿಡಿಯೇಟ್ ಹ್ಮ್ ಚಲೋ ಅಂತ ಅಲ್ಲಿ ಹೋಗಿ ಗುರುಗಳ ಸನ್ನಿಧಾನದಲ್ಲಿ ನನ್ನ ಪಕ್ಕಕ್ಕೆ ಫ್ಲೂಟು ಅಂತ ನನ್ನ ಧ್ಯಾನಕ್ಕೆ ಕೂಡಿಸಿದ್ರು. ಇಮಿಡಿಯೇಟ್ ಕರ್ಕೊಂಡು ಹೋಗಿ ನಮ್ಮ ಸ್ವಯಂ ಸ್ವಯಂ ಶುದ್ಧೀಕರಣಕ್ಕೆ ನಾವಿಷ್ಟು ನಿಷ್ಠುರಾಗಿದ್ರೆ ಗುರುಕರುಣೆ ಅಷ್ಟು ಅದ್ಭುತವಾಗಿ. ಸತ್ರು ರೀಸನ್ ಹೇಳ್ಬೇಕು, ಸತ್ತೋಗಿ ಈ ಕ್ಷಣ, ಈ ಕ್ಷಣ ಸತ್ತೋಗಿ, ಹೂ ಕೇರ್ಸ್?
Don't give reason. ನೆಪ ಹೇಳ್ಬೇಡಿ. ನೆಪ ಹೇಳೋದಕ್ಕೆ ನಿಮ್ಮ ಉಸಿರು ಎತ್ತೋಕ್ಕಿಂತ ಮೊದಲು ಕೊಟ್ಟ ಕೊನೆ ಉಸಿರು ಬಿಟ್ಟು ಬಿಡಿ. ಆದ್ರೆ ನೆಪ ಹೇಳ್ಬೇಡಿ. ದಯವಿಟ್ಟು ಮಾಸ್ಟರ್ಸ್, ವಸುಂಧರ ವಾರಿಯರ್ಸ್ ಅನ್ನೋದು ನಮ್ಮ ಗ್ರೂಪ್ ಹೆಸರು. We are pyramid. Vasundhara warriors ಅನ್ನೋದು ನಮ್ಮ ಒಂದು ಬಳಗವನ್ನು ಕಟ್ಕೊಂಡು, ಒಂದು ಆದರ್ಶವನ್ನ ಕಟ್ಕೊಂಡು, ಒಂದು ಪಾವಿತ್ರ್ಯತೆಯನ್ನ ಕಟ್ಕೊಂಡು, ಒಂದು ಐಕ್ಯತೆಯನ್ನ ಕಟ್ಕೊಂಡು, ಒಂದು ಮಿಷನ್ ಅನ್ನ ಇಟ್ಕೊಂಡು ನಾವು ಸಾಗ್ತಾ ಇರುವಂತಹ ಅದ್ಭುತ ಒಂದು ಶಕ್ತಿ ಕ್ಷೇತ್ರ ಇದು, ಶಕ್ತಿ ವಲಯ ಇದು. ಈ ಫ್ರೀಕ್ವೆನ್ಸಿಗೆ ಅನುಕೂಲ ಆದ್ರೆ ಒಳಗ್ ಬನ್ನಿ. ಈ ಫ್ರೀಕ್ವೆನ್ಸಿ ಕಠಿಣ ಅನ್ಸಿದ್ರೆ ಹೇಳದೆ ಆಚೆ ಹೋಗಿರ್ತಾರೆ ಇನ್ನೊಬ್ಬ ಕ್ಲಾಸಿಗೆ. ಆ ಆ ಮಾತಿಗೆ ನಾವು ಮಾತಾಡ್ತೀವಿ, ಅವ್ರ ಫ್ರೀಕ್ವೆನ್ಸಿ ಅದು. ಆದ್ರೆ we are pyramid masters. Patri sir ಕೊಟ್ಟಿರೋ ಪ್ರಿನ್ಸಿಪಲ್ಗಿಂತ, ಯಾಕೆಂದ್ರೆ ಮಾಸ್ಟರ್ಸ್, ನಾನು ಎಲ್ಲ ಧರ್ಮಗಳನ್ನು ಓದಿದ್ದೇನೆ, ಒಳಗಡೆ ಗ್ರಂಥಗಳನ್ನು ಓದಿದ್ದೇನೆ, ಒಳಗಡೆ ಸೂಕ್ಷ್ಮತೆಗಳನ್ನ ಆ ಒಳಗಡೆ ಇರೋದನ್ನು ತಿಳ್ಕೊಂಡಿದ್ದೇನೆ. ಯಾವ ಕುರಿತು ನಾನು ಮಾತಾಡ್ತಾ ಇಲ್ಲ, ಮಾತಾಡ್ತಾ ನನಗೆ ಸಂಬಂಧ. ಆ ಧರ್ಮಗಳಲ್ಲಿ ಇರೋ ಒಂದು ರಹಸ್ಯ ನಾನು ಕಲ್ಕೊಂಡಿದ್ದು, ಎಲ್ಲರೂ ಧ್ಯಾನ ಮೂಲಕನೇ ಧ್ಯಾನ ಜ್ಞಾನೋದಯ ಹೊಂದಿದ್ದಾರೆ. ಅದರಲ್ಲೂ ಸಹಜ ಶ್ವಾಸವನ್ನು ಗಮನಿಸಿಯೇ ಜ್ಞಾನೋದಯ ಹೊಂದಿದ್ದಾರೆ. ಈ ಕುರಿತು ಎಲ್ಲಾ ಶ್ಲೋಕಗಳನ್ನು ಬೇಕಾದ್ರೆ ಹೇಳ್ಬೋದು. ಒಂದು ಪಿ ಎಂ ಸಿ ವಿಡಿಯೋ ಇದೆ, ಒಂದು ಟೈಟಲ್ ಏನಿದೆ ಗೊತ್ತಿಲ್ಲ, ಎಲ್ಲ ಮಾಸ್ಟರ್ಸ್ ಕುರಿತು ಟಕಟಕ ಅಂತ ಅವರ ಶ್ಲೋಕ, ಅವರ ವಚನಗಳ ಸಮೇತ ಟಕ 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 ಅಂತ ಹೇಳಿ. ಅದೇ ವಿಷಯ ಕುರಿತು ಪಿ ಎಚ್ ಡಿ ಬರ್ತದೆ. ನನಗೆ ಗೊತ್ತು ಪತ್ರಿ ಸರ್ ಎಷ್ಟು ಅಣಿಮುತ್ತುಗಳನ್ನ ಆಯ್ಕೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಯಾವ್ಯಾವ ಲೋಕದಿಂದ ಯಾವ್ಯಾವ ವಾಕ್ಯದ ಸಂದೇಶಗಳನ್ನ ತಂದಿದ್ದಾರೆ ಅಂತ ಅದನ್ನ ನೋಡಿದವ್ರಿಗೆ ಗೊತ್ತು. ಅದ್ರ ಆಚೆ ಏನಾದ್ರೂ ವಿಶೇಷ ಕೊಡ್ಲಿಕ್ಕೆ ಹೊಂಟಿದಾರ ಅಂದ್ರೆ ಪತ್ರಿಸರಿಗಿಂತ ನೀವು ತುಂಬಾ ವಿಶಿಷ್ಟ ಬಿಡಿ ಸರ್, ತುಂಬಾ ವಿಶಿಷ್ಟ. ಆದ್ರೆ ನಮ್ಗೆ ಈಗಾಗಲೇ ಒಬ್ಬ ವಿಶಿಷ್ಟ ಗುರು ಸಿಕ್ಕಿರೋದ್ರಿಂದ ನಾವು ಹೆಚ್ಚಿನ ವಿಶಿಷ್ಟತೆಯನ್ನ ಬಯಸೋದಿಲ್ಲ ಮಾಸ್ಟರ್ಸ್. ನಮಸ್ಕಾರ.
ಮಾಸ್ಟರ್ಸ್, ಈ ಶುದ್ಧತೆಯಲ್ಲಿ, ಈ ಪಾವಿತ್ರ್ಯತೆಯಲ್ಲಿ ನಿಮ್ಗೆ ಇರಬೇಕು ಅನ್ಸಿದ್ರೆ ಬನ್ನಿ. ನಿತ್ಯ ಧ್ಯಾನ ಮಹಾಯಜ್ಞದಂತೆ ನಿತ್ಯ ಬೆಳಿಗ್ಗೆ ಮೂರು ಗಂಟೆ ತಪಸ್ಸು ಮಾಡಿ, ಸಂಜೆ ಒಂದು ಗಂಟೆ ತಪಸ್ಸು ಮಾಡಿ, ಅದೇ ಧ್ಯಾನ ಸ್ಥಿತಿಯಲ್ಲಿ ನಿದ್ರೆಗೆ ಹೋಗಿ, ಅದೇ ಧ್ಯಾನ ಸ್ಥಿತಿಯಲ್ಲಿ ಎದ್ದು ಬಂದು ಮತ್ತೆ ಧ್ಯಾನ ಕೂತ್ಕೊಳ್ಳೋಣ. ಎಲ್ಲರೂ ಜೊತೆಯಾಗಿ ಸಾಗೋಣ. ನನ್ನಲ್ಲಿ ಇರೋದು ಒಂದಿಷ್ಟು ಬಿಡದೆ ನಿಮ್ಗೆ ಹಂಚಿಕೊಡ್ತೀನಿ. ಒಂದು ಗುಂಜಿನೂ ಇಟ್ಕೊಳ್ಳೋದಿಲ್ಲ, ಒಂದು ಗುಂಜಿನೂ ಇಟ್ಕೊಳ್ಳೋದಿಲ್ಲ. ಗುರು ಹಾಗೆ ಕೊಟ್ಟಿದ್ದಾರೆ ಅಂದ್ರೆ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹಾಗೆ ಕೊಡ್ತಾ ಇದ್ದಾರೆ ಅಂದ್ರೆ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇದರ ಆಚೆ ಇನ್ನು ಧ್ಯಾನದಲ್ಲಿ, ಇದು ಕೊನೆ ಮಾತು, ಇನ್ನು ಧ್ಯಾನದಲ್ಲಿ ಏನಾದ್ರೂ ಬಯಸೋರು ನನಗೆ ಅದು ಬೇಕು, ಇದು ಬೇಕು, ಸಿದ್ಧಿ ಬೇಕು, ಪ್ರಸಿದ್ಧಿ ಬೇಕು, ಮತ್ತಿನ್ನೇನೋ ಬೇಕು, ಕೋರ್ಕೊಳ್ಳಿ. ಇಲ್ಲ, ಎಚ್ಚರದಿಂದ ಕೋರ್ಕೊಳ್ಳಿ. ನೀವೇನ್ ಕೋರ್ಕೊಳ್ತೀರೋ ಅದಕ್ಕೆ ಪೇಮೆಂಟ್ ಮಾಡ್ಬೇಕು. ಪ್ರೇಯ ಶ್ರೇಯ, ಪ್ರೇಯವಾದದ್ದನ್ನ ನೀವೇನೇ ಕೊಯ್ ಕೊಂಡ್ಕೊಂಡ್ರು ಅದಕ್ಕೆ ಪೇಮೆಂಟ್ ಮಾಡ್ಬೇಕಾಗುತ್ತೆ. ಶ್ರೇಯವಾದದ್ದನ್ನ ಕೊಂಡ್ಕೊಂಡ್ರೆ ನಿಮ್ಗೆ ಪ್ರಮೋಷನ್ ಇದೆ, ನೀವು ಪೇಮೆಂಟ್ ಮಾಡ್ಬೇಕು. ಅದಕ್ಕೆ ನಿಮ್ಗೆ ಏನ್ ಬೇಕು ಕೋರ್ಕೊಳ್ಳೋದಕ್ಕೆ ನೀವು ಸ್ವತಂತ್ರ ಇದೆ, ಕೋರ್ಕೊಳ್ಳಿ, ನಿಮ್ಮ ಇಷ್ಟ, ನಿಮ್ಮ ಆತ್ಮಯಾತ್ರೆ. ನಾವ್ಯಾರು ನಿಮ್ಮನ್ನ ತಡೆಯೋರು? Thank you, thank you, thank you so much masters, thank you so much. ಜೊತೆಯಾಗಿ ಸಾಗೋಣ. ಒಂದು ಅದ್ಭುತ ಧ್ಯಾನದ ವಜ್ರ ಶಕ್ತಿ ಆ ತಪಸ್ಸನ್ನ ಮಾಡ್ತಾ ಜೊತೆಯಾಗಿ ಸಾಗೋಣ. ಇದ್ರ ಜೊತೆಗೆ ಎಲ್ಲವನ್ನ ಗೆದ್ದಂಥವ್ರು ಹೇಳಿದ್ನಲ್ಲ, ಪ್ರಮೀಳಾ ಮೇಡಮ್ನಂಥವ್ರು ಎಷ್ಟು ಜನ ಇದ್ದಾರೆ, ಮೌನವಾಗಿ ಹೋಗಿದ್ದಾರೆ, ಇವತ್ತಿನವರೆಗೂ ಹ್ಯಾಂಡ್ ರೈಸ್ ಮಾಡಿಲ್ಲ. ಒಂದೋ ಎರಡೋ ಸಲ ರೈಸ್ ಮಾಡಿದ್ದಾರೆ. ಒಮ್ಮೆ ಪೂರ್ಣಿಮಾ ಮೇಡಮ್ ಅವರನ್ನ ನಾವು ಶಿಶುನಾಳ ಯಾತ್ರೆಯಲ್ಲಿ ನಾವು ಭೇಟಿ ಮಾಡ್ತೀವಿ. ಅಲ್ಲಿ ನಮ್ಮೆಲ್ಲರಿಗೂ ಭೋಜನ ವ್ಯವಸ್ಥೆ, ಇದು ಆ ಯಾತ್ರೆಗೆಲ್ಲ ಅನುಕೂಲ ಮಾಡ್ತಿದ್ರು. ಒಂದು ಮಾತು ಹೇಳಿದ್ರು ಅವತ್ತೇ ಅವರನ್ನು ನೋಡಿದ್ದು, ಸರ್ ನಾವ್ ಯಾಕೆ ಹ್ಯಾಂಡ್ ರೈಸ್ ಮಾಡಬೇಕು ಸರ್, ನನ್ನಿಂದ ಒಂದ್ ಸೆಕೆಂಡ್ ಯಾಕೆ ನಾನು ವೇಸ್ಟ್, ನನಗೆ ಬೇಕಾದ ಪ್ರಶ್ನೆ ಬೇರೆಯವ್ರ ಮೂಲಕ ಸಿಗ್ತಾ ಇದೆ, ಬೇರೆಯವರು ಕೇಳಿದ ಪ್ರಶ್ನೆಗಳಲ್ಲಿ ಸಿಗ್ತಾ ಇದೆ. ನಾನೇನು ಕೇಳ್ಬೇಕು ಅಂತೀನೋ ಅದನ್ನ ಅವತ್ತು ನೀವು ಯಾವ್ದಾದ್ರೂ ಮೂಲಕ ಹೇಳಿದ್ರಿ. ಅದಕ್ಕಾಗಿ ಮತ್ತೆ ನಾನು ಯಾಕೆ ಎಲ್ಲರ ಸಮಯ ತಗೋಬೇಕು ಸರ್ ಅಂತ ಆಗ್ತದೆ. ಒಂದೋ ಎರಡು ಸಲ ಮ್ಯಾಕ್ಸಿಮಮ್ ಸ್ಕ್ರೀನ್ ಮೇಲೆ ಅದು ಒತ್ತಾಯಪೂರ್ವಕ ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಹೋಗ್ತಾರೆ. ಎಷ್ಟು ಜನ ತುಂಬಿದ್ದೀರಿ ಮಾಸ್ಟರ್ಸ್? ಮೌನವಾಗಿತ್ತು, ಲೆಕ್ಕವೇ ಇಲ್ಲ ನಿಮ್ಮ ಹೆಸರು ತಗೊಂಡು. ಇದೇ ಒಂದು ಸೆಷನ್. ಅನಂತ ಕೋಟಿ ಪ್ರಣಾಮ ಮಾಸ್ಟರ್ಸ್. ಈ ಯಾತ್ರೆಯಲ್ಲಿ ಜೊತೆಯಾಗಿ ಸಾಗ್ತಾ ಇರೋ ಬಂದಿರೋದಕ್ಕೆ ನಿಮ್ಗೆ ಅನಂತ ಕೋಟಿ ಪ್ರಣಾಮ. Thank you, thank you, thank you, thank you so much, masters. Thank you so much, thank you so much.